Hello everyone, welcome back to my YouTube channel Blazing Veeru Veeresh. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ನಿಮಗೆ ತಮ್ನೈಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ, ನಾನಿವತ್ತು ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರ ಹೋಗ್ತಾ ಇದ್ದೀನಿ. ಈ ಕೆಲವರು ಇದಕ್ಕೆ ಈಶಾ ಫೌಂಡೇಶನ್ ಅಂತಾರೆ, ಆಮೇಲೆ ಸದ್ಗುರು ಸನ್ನಿಧಿ ಅಂತ ಕೂಡ ಅಂತಾರೆ, ಹಾಗೂ ಆದಿಯೋಗಿ ಸ್ಟ್ಯಾಚ್ಯೂ ಕೂಡ, ಆದಿಯೋಗಿ ಪ್ರತಿಮೆ ಅಂತ ಕೂಡ ಹೇಳ್ತಾರೆ. ಇದಿರೋದು ಚಿಕ್ಕಬಳ್ಳಾಪುರ. ಈಗ ಆದಿಯೋಗಿ ಸ್ಟ್ಯಾಚು ಅಂತ ತಕ್ಷಣ ನಮಗೆಲ್ಲ ಮುಂಚೆ ಬರೀ ಕೊಯಂಬತ್ತೂರು ನೆನಪಿಗೆ ಬರ್ತಾಯಿತ್ತು. ಕೊಯಂಬತ್ತೂರಲ್ಲಿ ಕೂಡ ಅಲ್ಲೇ ಮೇನ್ ಬ್ರಾಂಚ್ ಇರೋದು ಈಶಾ ಫೌಂಡೇಶನ್ದು. ಅಲ್ಲಿ ಶಿವ ಸ್ಟ್ಯಾಚು ದೊಡ್ಡದಾಗಿದೆ. ಅಲ್ಲೂ ಕೂಡ ಲೇಸರ್ ಲೈಟು ಎಲ್ಲ ಥರದ್ದು ಶೋಸ್ ಎಲ್ಲ, ಲೇಸರ್ ಶೋಸ್ ಎಲ್ಲ ಬರ್ತಾ ಇರುತ್ತೆ ಶಿವನ್ ಸ್ಟ್ಯಾಚು ಮೇಲೆ. ಸೊ ಅದು ತುಂಬ ಫೇಮಸ್ ಆಗಿತ್ತು. ಅದೇ ಥರ ಕರ್ನಾಟಕದಲ್ಲಿ ಒಂದಿರಲಿ ಅಂಥೇಳಿ ಅದೇ ಈಶಾ ಫೌಂಡೇಶನ್ ಅವರೇ, ಸದ್ಗುರು ಅವರು ನಮ್ಮ ಬೆಂಗಳೂರಿಗೆ ಹತ್ತಿರ ಆಗಲಿ ಅಂಥೇಳಿ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ದಾರೆ. ಇದು ಆಗಿ ರೀಸೆಂಟಾಗಿ ಆಗಿರೋದು, ಲಾಸ್ಟ್ ಇಯರ್ ಆಗಿರೋದು, ಫಿನಿಶಿಂಗ್ ಎಲ್ಲ. ಸೊ ಇದು ಚಿಕ್ಕಬಳ್ಳಾಪುರದಲ್ಲಿ ಒಂದು ಆದಿಯೋಗಿ ಸ್ಟ್ಯಾಚುನ ಅವ್ರ ಒಂದು ಸಂಸ್ಥೆಯಿಂದ ಮಾಡಿದ್ದಾರೆ. ಇದು ಎಲ್ಲ ಟೂರಿಸ್ಟ್ಗೂ ಬೆಂಗಳೂರಿಗೂ ಹತ್ತಿರ ಇದೆ. ಆಲ್ ಓವರ್ ಕರ್ನಾಟಕ ಎಲ್ಲ ಟೂರಿಸ್ಟ್ಗೂ ಇದು ತುಂಬ ಅಟ್ರ್ಯಾಕ್ಟ್ ಮಾಡ್ತಿದೆ ಇತ್ತೀಚೆಗೆ. ಇಲ್ಲಿ ಡೈಲಿ ತುಂಬ ಜನ ಬಂದು ಹೋಗ್ತಾರೆ. ವೀಕೆಂಡ್ಸಲ್ಲಿ ಮತ್ತು ಹಾಲಿಡೇಸಲ್ಲಿ ತುಂಬ ಜನ ಇಲ್ಲಿರ್ತಾರೆ. ಹಾಗೂ ಲೇಸರ್ ಲೈಟ್ ಶೋ ನೋಡೋದಕ್ಕಂತೂ ಅದೇನು ಅವ್ರದ್ದು ಆದಿಯೋಗಿ ಸ್ಟ್ಯಾಚು ಮುಂದೆ ಸ್ಪೇಸ್ ಇದೆಯಲ್ಲ, ಸ್ಪೇಸ್ ಫುಲ್ಲು ಫುಲ್ ಆಗಿರುತ್ತೆ, ಅಷ್ಟೊಂದು ಜನ ಇಲ್ಲಿ ಬರ್ತಾರೆ. ಈ ಒಂದು ಪ್ಲೇಸ್ಗೆ ನೀವು ಹೇಗೆ ರೀಚ್ ಆಗಬೇಕಪ್ಪ ಅಂದರೆ, ಇದು ಎಕ್ಸಾಕ್ಟ್ಲಿ ಚಿಕ್ಕಬಳ್ಳಾಪುರದಲ್ಲಿಲ್ಲ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ ಬರುವಂಥ ಒಂದು ಅವಲಗುರ್ಕಿ ಅನ್ನೋ ಒಂದು ಪ್ಲೇಸಲ್ಲಿ ಬರುತ್ತೆ. ಈ ಒಂದು ಸದ್ಗುರು ಸನ್ನಿಧಿ ಅಥವಾ ಈಶಾ ಫೌಂಡೇಶನ್ಗೆ ನೀವು ಹೇಗೆ ರೀಚ್ ಆಗಬೇಕು ಅಂದರೆ, ಬೆಂಗಳೂರಿಂದ ಇದು ಸುಮಾರು ಒಂದು 70 ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರು ಟು ಈಶಾ ಫೌಂಡೇಶನ್. ನೀವು ಓನ್ ವೆಹಿಕಲ್ ಹೋಗ್ತಾ ಇದ್ದೀರಾ ಅಂದರೆ ಇದು ದೇವನಗಿರಿ ಏರ್ಪೋರ್ಟು ರೂಟಲ್ಲಿ ನೀವು ಹೋಗಬೇಕಾಗತ್ತೆ. ಇಲ್ಲ ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ತಿದ್ದೀರಾ ಅಂದರೆ ಮೆಜೆಸ್ಟಿಕ್ಕಿಂದ ಚಿಕ್ಕಬಳ್ಳಾಪುರ ಹೋಗಬೇಕಾಗತ್ತೆ. ಚಿಕ್ಕಬಳ್ಳಾಪುರದಿಂದ ಮತ್ತೊಂದು ಬಸ್ ಚೇಂಜ್ ಮಾಡಬೇಕಾಗತ್ತೆ. ಇಲ್ಲಿಗೂ ಸೇಮ್ ಎಕ್ಸಾಕ್ಟು ಈ ಆದಿಯೋಗಿ ಸ್ಟ್ಯಾಚು ಹತ್ರನೇ, ಈ ಒಂದು ಔಟ್ಸೈಡ್ ಹತ್ರನೇ KSRTC bus ಬರುತ್ತೆ. ಅಲ್ಲಿಗೆ ಸ್ಟಾಪ್ ಕೊಡ್ತಾರೆ ಮತ್ತು ಅಲ್ಲಿಂದನೇ ಪಿಕಪ್ ಕೂಡ ಇದೆ. ಸೊ ನೀವು ಚಿಕ್ಕಬಳ್ಳಾಪುರದಿಂದ ಈ ಆದಿಯೋಗಿ ಸ್ಟ್ಯಾಚುಗೆ ಬಸ್ ಹತ್ಬೋದು. ಚಿಕ್ಕಬಳ್ಳಾಪುರದಿಂದ ಈ ಒಂದು ಪ್ಲೇಸು ಒಂದು ಅರೌಂಡ್ 10 ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲಿಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಇದೆ, ನೀವು ಹತ್ಕೊಂಬರ್ಬೋದು. ಈ ಬೆಂಗಳೂರಿಂದ ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನೀವು ನೋಡ್ತಾ ಇದ್ದೀರಾ, KSRTC just pass ಆಯಿತು. ಸೊ ನೀವು ಬೆಂಗಳೂರಿಂದನೇ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನಲ್ಲಿ ಬರ್ತೀರಾ ಅಂದರೆ Bengaluru to Chikkaballapur and Chikkaballapur to here ನೀವು ಬರ್ಬೋದು. ಇಲ್ಲ ಓನ್ ವೆಹಿಕಲಲ್ಲಿ ಬರ್ತಿದ್ದೀರಾ ಅಂದರೆ ಅದು ಫೈನ್. ಬೆಂಗಳೂರಿಂದ ಅರೌಂಡ್ ಒಂದು 70 ಕಿಲೋಮೀಟ್ರ್ ಆಗುತ್ತೆ. ಒಂದು 2 ಅವರ್ಸಲ್ಲಿ ಬರ್ಬೋದು. ನಾನು ಕೂಡ ನನ್ನ ಕೊಲೀಗ್ ಜೊತೆ ಒಂದು ಟೂ ವೀಲರಲ್ಲೇ ಬಂದಿದ್ದು.
ಸೊ ಟೂ ವೀಲರಲ್ಲಿ ಬಂದರೆ ನಿಮಗೆ ಏನಪ್ಪ ಅಡ್ವಾಂಟೇಜ್ ಅಂದರೆ, ಆನ್ the way ಎಲ್ಲ ಇದು ತುಂಬ ಒಂಥರ ಇದೊಂದು ಗುಡ್ಡಗಾಡು ಪ್ರದೇಶದ ಮಧ್ಯೆ ಇದೆ. ಇವರು ತಗೊಂಡಿರೋವಂಥ, ಸೆಲೆಕ್ಟ್ ಮಾಡಿರೋವಂಥ ಪ್ಲೇಸು ಸುತ್ತಲೂ ಬರೀ ಬೆಟ್ಟ ಗುಡ್ಡಗಳೇ ಇರೋದು, ಎಲ್ಲ ಗ್ರೀನರಿನೇ ಇರೋದು. ಅದ್ರ ಮಧ್ಯೆ ಆದಿಯೋಗಿ ಸ್ಟ್ಯಾಚುನ ಅವ್ರು ಮಾಡಿರೋದು. ಸೊ ನೀವು on the way two wheeler ಅಥವಾ ಫೋರ್ ವೀಲರ್ ನಿಮ್ಮ ಓನ್ ವೆಹಿಕಲಲ್ಲಿ ನೀವು ಹೋಗ್ತಾ ಇದ್ದೀರಾ ಅಂದರೆ, ಸೊ ನಿಮಗೆ ಸುತ್ತಲೂ ಒಂಥರ ಈ ವ್ಯೂವ್ನ ಎಂಜಾಯ್ ಮಾಡ್ತಾ ನೀವು ಹೋಗ್ಬೋದು. ಎಲ್ಲ ಬರೀ ಗುಡ್ಡ ಬೆಟ್ಟದ ಮಧ್ಯೆನೇ ಹೋಗ್ಬೋದು. ರೋಡ್ ಕೂಡ ತುಂಬ ಚೆನ್ನಾಗಿದೆ, ಹೊಸ್ದಾಗಿ ಮಾಡಿರೋದ್ರಿಂದ ಎಲ್ಲ ಟಾರ್ ರೋಡ್ ತುಂಬ ಚೆನ್ನಾಗಿದೆ. ಸೊ ನೀವು ನೀಟಾಗಿ ಟ್ರಾವೆಲ್ ಮಾಡ್ಕೊತ ಈ ಥರ ದೂರದಿಂದ ನೋಡಿ ಆದಿಯೋಗಿ ಸ್ಟ್ಯಾಚು ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದು 112 ಅಡಿ ಎತ್ತರ ಇದೆ ಸ್ಟ್ಯಾಚು. ಸೊ ನೀವು ಹಾಗಾಗಿ ಆ ಜಸ್ಟ್ ಸದ್ಗುರು ಸನ್ನಿಧಿನ ಬೋರ್ಡ್ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ದೂರದಿಂದನೇ ಕಾಣ್ತಾ ಸ್ಟಾರ್ಟ್ ಆಗುತ್ತೆ, ಈ ಒಂದು ಸ್ಟ್ಯಾಚು ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಇದು ಟೈಮಿಂಗ್ಸ್ ಏನಿರುತ್ತೆ ಈ ಒಂದು ಟೆಂಪಲ್ದು ಆದಿಯೋಗಿ ಸ್ಟ್ಯಾಚುದು ಅಂತ ಹೇಳಿದರೆ, ಬೆಳಗ್ಗೆ 6 ಗಂಟೆಗೆ ಓಪನ್ ಆದರೆ ನೈಟ್ 8 PMಗೆ ಕ್ಲೋಸ್ ಮಾಡ್ತಾರೆ ಇದನ್ನು. ಬೆಳಗ್ಗೆ 6ರಿಂದ ನೈಟ್ 8 ಓ ಕ್ಲಾಕ್ವರೆಗೂ ಇರುತ್ತೆ. ನೀವು ಮಾರ್ನಿಂಗ್ ಬಂದು ಜಸ್ಟು ನೀವು ಸ್ಟ್ಯಾಚು ಎಲ್ಲ ನೋಡ್ಕೊಂಡು ಹೋಗ್ತೀರಂದರೆ ಹೋಗ್ಬೋದು. ಇಲ್ಲ ಲೇಸರ್ ಲೈಟು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ, ಹಾಗೂ ನೋಡಿದ್ದೀನಿ ಕೂಡ, ತುಂಬ ಚೆನ್ನಾಗಿರುತ್ತೆ ಅದು. ಸೊ ಇಲ್ಲಿಗೆ ನೀವು ವಿಸಿಟ್ ಮಾಡ್ತಿದ್ದೀರಂದರೆ ನೈಟು ಲೇಸರ್ ಲೈಟ್ ಶೋನು ನೋಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಲೇಸರ್ ಲೈಟ್ ಶೋ ಬಂದ್ಬಿಟ್ಟು ನೈಟ್ 7 PM ಮೇಲೆ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಯಾರೆಲ್ಲ ಬರೋ ಪ್ಲ್ಯಾನ್ ಮಾಡಿದ್ರೆ, ಸೊ ಈ ಒಂದು ಟೈಮ್ ನಿಮಗೆ ಕನ್ವೀನಿಯೆಂಟ್ ಇದ್ದರೆ ಈ ಟೈಮಿಗೆ ಬರೋ ಥರ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ಮಾಡ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಸೊ ಇದು ಅವಾಗ ನೀವು ಲೇಸರ್ ಲೈಟ್ನ ನೋಡ್ಕೊಂಡು ಹೋಗ್ಬೋದು. ಇಲ್ಲ ಜಸ್ಟ್ ನಂಗೆ ಜಸ್ಟ್ ಸ್ಟ್ಯಾಚು ಅವೆಲ್ಲ ನೋಡ್ಕೊಂಡು ಹೋಗಬೇಕು ಅಂದರೆ ಮಾರ್ನಿಂಗ್ 6ಗೆ ಇದು ಓಪನ್ ಇರುತ್ತೆ, ನೀವು ಆ ಟೈಮಲ್ಲಿ ಬಂದು ನೋಡಿಕೊಂಡು ಹೋಗ್ಬೋದು. ಇನ್ನು ಈ ಒಂದು ಆದಿಯೋಗಿ ಸ್ಟ್ಯಾಚು ಅಥವಾ ಈ ಟೆಂಪಲ್ ನೋಡೋದಕ್ಕೆ ಯಾವುದೇ ರೀತಿ ಎಂಟ್ರಿ ಫೀಸ್ ಇರೋದಿಲ್ಲ, ಎಂಟ್ರಿ ಫ್ರೀ ಇರುತ್ತೆ. ಬಟ್ ನೀವು ಪಾರ್ಕಿಂಗಿಗೆ ಫೀಸು ಪೇ ಮಾಡಬೇಕಾಗತ್ತೆ. ನೀವೇನಾದ್ರು ಓನ್ ವೆಹಿಕಲ್ ಬಂದರೆ ಇಲ್ಲಿ ಪಾರ್ಕಿಂಗ್ ಫೀ ಕಟ್ಟಬೇಕಾಗತ್ತೆ. ನಾವು ಟೂ ವೀಲರಲ್ಲಿ ಬಂದಿದ್ದರಿಂದ 20 ರುಪೀಸ್ ಪಾರ್ಕಿಂಗ್ ಚಾರ್ಜ್ ಇತ್ತು. ಸೊ ನಾವು ಜಸ್ಟ್ 20 ರುಪೀಸಿಗೆ ಮಾತ್ರ ಪಾರ್ಕಿಂಗ್ ಚಾರ್ಜ್ ಪೇ ಮಾಡಿದ್ದು. ಮತ್ತು ಯಾವುದೇ ರೀತಿಯ ಟಿಕೆಟ್ ಇಲ್ಲಿ ಇರೋದಿಲ್ಲ. ಆಮೇಲೆ ಇಲ್ಲಿ ಇನ್ನೊಂದೇನಪ್ಪ ಇದು ವ್ಯವಸ್ಥೆ ಚೆನ್ನಾಗಿದೆ ಅಂದರೆ, ಇಲ್ಲಿ ಚಪ್ಪಲಿ ಬಿಡೋದಕ್ಕೆ ಎಲ್ಲ ಸ್ಟ್ಯಾಂಡ್ಗಳೆಲ್ಲ ಮಾಡಿದ್ದಾರೆ. ಅದಕ್ಕೂ ಯಾವುದೇ ರೀತಿಯ ಅಮೌಂಟ್ ಕಲೆಕ್ಟ್ ಮಾಡಲ್ಲ. ನೀವು ಅಲ್ಲಿ ಸೇಫಾಗಿ ನಿಮ್ಮ ಸ್ಲಿಪ್ಪರ್ಸ್ ಎಲ್ಲ ಬಿಡ್ಬೋದು, ರಿಟರ್ನ್ ಹೋಗ್ಬೇಕಾದ್ರೆ ತಗೊಂಡು ಹೋಗ್ಬೋದು. ಯಾವುದೇ ರೀತಿಯ ಅಮೌಂಟ್ನ ಪೇ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲ ಫ್ರೀ ಇರುತ್ತೆ. ಸೊ ಇಲ್ಲಿ ಏನಪ್ಪ ಅಂದರೆ ನೋಡೋವಂಥದ್ದು 4 ವಿಶೇಷವಾದ ಒಂದು ಇಲ್ಲಿ ಥಿಂಗ್ಸ್ ಇದೆ. ಫಸ್ಟ್ನೇದಾಗಿ ಬಂದ್ಬಿಟ್ಟು ಒಂದು ನಾಗದೇವರ ಪ್ರತಿಮೆ ಇದೆ, ಅದು ಎಂಟ್ರೆನ್ಸಲ್ಲೇ ಬರುತ್ತೆ ಆ ನಾಗದೇವರ ಪ್ರತಿಮೆ. ಆಮೇಲೆ ಇಲ್ಲಿ ಈ ಎಲ್ಲ ಇದರಲ್ಲೂ ಅವ್ರು ಕೆಲವೊಂದು ಪೂಜೆಗಳನ್ನು ಮಾಡಿಕೊಡ್ತಾರೆ. ಅಂದರೆ ನಿಮಗೆ ಇಷ್ಟ ಇದ್ದರೆ ಅದಕ್ಕೆ ಆದಂಥ ಒಂದು ಕೆಲವೊಂದು ಫೀಸ್ಗಳನ್ನು ಅವರು ನಿಗದಿ ಮಾಡಿದ್ದಾರೆ. ಸೊ ನೀವು ಆ ಫೀಸ್ನ ಪೇ ಮಾಡಿ ಅಲ್ಲಿ ಪೂಜೆಗಳನ್ನು ಮಾಡ್ಬೋದು. ಈಗ ನಾಗದೇವರ ಪ್ರತಿಮೆ ಹತ್ರ ನಿಮ್ಗೇನಾದರೂ ಒಂದು ಸರ್ಪದೋಷ ಅಥವಾ ನಾಗದೋಷ ಏನಾರು ಇದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ಕೆಲವೊಂದು ಪೂಜೆಗಳಿದ್ದಾವೆ, ಅವ್ರ ಹತ್ರನೇ ಲಿಸ್ಟು ಇದೆ, ಅದಕ್ಕೆ ಮಟೀರಿಯಲ್ಸ್ ಎಲ್ಲ ಅವ್ರ ಹತ್ರನೇ ಇದೆ. ಪೂಜಾ ಸಾಮಗ್ರಿ ಏನೇನು ಬೇಕೋ ಎಲ್ಲ ಅವರೇ ಇಟ್ಕೊಂಡಿದ್ದಾರೆ. ಅದಕ್ಕೆ ಇಷ್ಟಿಷ್ಟು ಅಂತ ಅಮೌಂಟ್ ಇರುತ್ತೆ, ಅಷ್ಟು ನೀವು ಅಮೌಂಟು ಕೊಟ್ಬಿಟ್ಟು ನೀವು ಆ ಪೂಜೆನ ಮಾಡ್ಕೊಂಡು ಹೋಗ್ಬೋದು. ಇಲ್ಲೆಲ್ಲ ಅವ್ರ ಕಡೆನವರೇ, ಆ ಈಶಾ ಫೌಂಡೇಶನ್ ಕಡೆನವರೇ ಇರ್ತಾರೆ. ಅವರೆಲ್ಲ ಒಂದು ಕಪ್ಪು ಬಟ್ಟೆ ಹಾಕ್ಕೊಂಡು ಇರ್ತಾರೆ ಇಲ್ಲಿ. ಅವರು ಇಲ್ಲಾರು ಪೂಜಾರಿ, ನಾನು ಬೇರೆ ಟೆಂಪಲ್ಗಳ ಥರ ಪೂಜೆ ಮಾಡೋದಕ್ಕೆ ಪೂಜಾರು ಆ ಥರ ಎಲ್ಲ ಇರೋದಿಲ್ಲ. ಈ ಒಂದು ಈಶಾ ಫೌಂಡೇಶನ್ ಅವರೇ ಇರ್ತಾರೆ, ಅವರೇ ಅದು ಪೂಜೆ ಎಲ್ಲ ಮಾಡ್ತಾರೆ. ಅವರು ಒಂದು ಕಪ್ಪು ಬಟ್ಟೆ ಥರ ಏನೋ ಹಾಕ್ಕೊಂಡಿರ್ತಾರೆ, ನಿಮಗೆ ಗೊತ್ತಾಗುತ್ತೆ ಅವ್ರು ಸ್ವಲ್ಪ ಡಿಫ್ರೆಂಟ್ ಅವ್ರ ಕಾಸ್ಟ್ಯೂಮ್ಸ್ ಎಲ್ಲ ನೋಡಿದರೆ. ಸೊ ಅವರೇ ನೀವು ಅದೇನು ಫೀಸ್ ಪೇ ಮಾಡಿದರೆ ಅಲ್ಲೇ ನಿಮ್ಮೆದುರಿಗೆ ಪೂಜೆ ಮಾಡಿ ನಿಮ್ಮ ಹತ್ರನೇ ಪೂಜೆ ಮಾಡಿಸ್ತಾರೆ. ಅದು ಒಂದು. ಆಮೇಲೆ ಎಲ್ಲ ತುಂಬ ಚೆನ್ನಾಗಿ ನಿಮಗೆ ಕೋಪ್ರೇಟ್ ಮಾತಾಡ್ತಾರೆ, ನೀವೇನೇ ಕೇಳಿದರೂ ಅವ್ರು ಆನ್ಸರ್ ಮಾಡ್ತಾರೆ. ಇನ್ನು ಎರಡನೇದಾಗಿ ಬಂದ್ಬಿಟ್ಟು ನೀವು ಏನು ವೀಡಿಯೋದಲ್ಲಿ ಕಾಣ್ತಿರೋಗೆ ಶಿವ ಸ್ಟ್ಯಾಚು ಇದೆ. ಶಿವ ಸ್ಟ್ಯಾಚು ಬಂದ್ಬಿಟ್ಟು 112 ಅಡಿ ಇದೆ. ನೋಡಿ, ನೋಡೋದಕ್ಕೆ ಎಷ್ಟು ಸುಂದರವಾಗಿ ಕಾಣುತ್ತೆ. ಸುತ್ತಲೂ ಗುಡ್ಡ ಬೆಟ್ಟ ಕಾಡು, ಅದ್ರ ಮಧ್ಯೆ ಶಿವ ಸ್ಟ್ಯಾಚು. ನೀವು ಎಷ್ಟು ದೂರದಿಂದ ಈ ಒಂದು ಸರೌಂಡಿಂಗಲ್ಲಿ ಎಷ್ಟೇ ದೂರ ಹೋಗಿ ನೋಡಿದರೂ ಶಿವ ಸ್ಟ್ಯಾಚು ಕಾಣಿಸೇ ಕಾಣಿಸುತ್ತೆ. ಇಲ್ಲಿ ನೀವೆಲ್ಲ ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಭಕ್ತಾದಿಗಳೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪೊಸಿಷನಲ್ಲಿ ಅವ್ರಿಗೆ ಇಷ್ಟ ಆಗೋ ಥರ ಫೋಟೋ ತೊಗೊಂಡು ಹೋಗ್ತಾ ಇರ್ತಾರೆ. ತೊಗೊಳೋದ್ರಲ್ಲಿ ತಪ್ಪಿಲ್ಲ, ಯಾಕೆಂದರೆ ಶಿವ ಸ್ಟ್ಯಾಚು ಆ ಥರ ತುಂಬ ವಿಶೇಷವಾಗಿ ಇವ್ರು ಮಾಡಿರೋದ್ರಿಂದ. ಸೊ ಎಲ್ಲರೂ ನಾವು ಎಲ್ಲ ಫೋಟೋ ಎಲ್ಲ ತೊಗೊಂಡು ಬಂದ್ವಿ. ಇದು ಮೇಯ್ನ್ ಬಂದ್ಬಿಟ್ಟು ಶಿವ ಸ್ಟ್ಯಾಚು, ಇದು ಎರಡನೇದು ಇಲ್ಲಿ ನೋಡೋ ಅಂಥದ್ದಿರೋದು. ಮೂರನೇದು ಬಂದ್ಬಿಟ್ಟು ಒಂದು ದೊಡ್ಡ ತ್ರಿಶೂಲ ಇದೆ, ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಕಾಣುತ್ತೆ. ಆ ಒಂದು ತ್ರಿಶೂಲ ಒಂದು ನೋಡ್ಕೊಂಡು ಹೋಗ್ಬೋದು. ಮತ್ತು ಶಿವನ ಸ್ಟ್ಯಾಚು ಎದುರುಗಡೆನೆ ನಂದಿ, ಶಿವ ಎಲ್ಲೇ ಇದ್ದರೂ ನಂದಿ ಇದ್ದೇ ಇರ್ತಾರೆ. ಸೊ ಶಿವ ಸ್ಟ್ಯಾಚು ಎದುರುಗಡೆ ನಂದಿ ಇದೆ. ನಂದಿ ಒಂದು ಅರೌಂಡ್ 15 ಫೀಟ್ ಹೈಟ್ ಇದೆ, 15 ಅಡಿ ಎತ್ತರ ಇದೆ ನಂದಿ. ನಂದಿ ಕೂತಿದೆ, ನಂದಿ ಮುಂದೆ ಶಿವನ ಒಂದು ವಿಗ್ರಹ ಇದೆ. ಸೊ ಇದಿಷ್ಟು ಈ ಒಂದು ನಾಲ್ಕು ಸ್ಥಳ, ನಾಲ್ಕು ದೇವರ ವಿಗ್ರಹಗಳನ್ನು ನೀವಿಲ್ಲಿ ಪ್ರತಿಮೆಗಳನ್ನು ಇಲ್ಲಿ ನೋಡ್ಬೋದು. ಆಮೇಲೆ ಇಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಈ ಒಂದು ಈಶಾ ಫೌಂಡೇಶನ್ ಕಡೆಯಿಂದ ನಿಮಗೆ ಯಾವುದೇ ರೀತಿಯ ಫ್ರೀಯಾದ ಪ್ರಸಾದದ ವ್ಯವಸ್ಥೆ ಇಲ್ಲಿ ಇರೋದಿಲ್ಲ. ಹೋಟೆಲ್ ಇದೆ, ಒಂದು 2-3 ಹೋಟೆಲ್ ಇದೆ, ನೀವು ಪೇ ಮಾಡಿ ದುಡ್ಡು ಕೊಟ್ಟು ಊಟ ಮಾಡಬೇಕಾಗುತ್ತೆ. ಈ ದೇವಸ್ಥಾನದ ವತಿಯಿಂದ ನಿಮಗೆ ಯಾವುದೇ ರೀತಿಯಾದಂಥ ಫುಡ್ ಏನು ಇವ್ರು ಕೊಡೋದಿಲ್ಲ. ಇನ್ನು ಫ್ರೀಯಾಗಿ ನಿಮಗೆ ಇಲ್ಲಿ ಏನು ಸಿಗುತ್ತಪ್ಪ ಅಂದರೆ, ನೀವು ನೀರಿನ ವ್ಯವಸ್ಥೆ ಒಂದಿರುತ್ತೆ, ನೀವು ಡ್ರಿಂಕಿಂಗ್ ವಾಟರ್ಗೆಲ್ಲ ಫೆಸಿಲಿಟಿ ಇದೆ, ಅದ್ರದ್ದೇನು ವರಿ ಇಲ್ಲ, ಕುಡಿಬೋದು. ಆಮೇಲೆ ಇಲ್ಲಿ ಶೌಚಾಲಯ ಕೂಡ, ಪಬ್ಲಿಕ್ ಟಾಯ್ಲೆಟ್ ಕೂಡ ಈ ಕಡೆ ಪಕ್ಕದಲ್ಲಿದೆ, ಅದು ಕೂಡ ಫ್ರೀ, ಅಲ್ಲೂ ಯಾವುದೇ ರೀತಿಯ ದುಡ್ಡೇನು ಕಲೆಕ್ಟ್ ಮಾಡೋದಿಲ್ಲ. ಇಲ್ಲಿ ನಿಮಗೆ ಊಟದ್ದು ನೀವು ನೋಡ್ಕೊಬೇಕಾಗುತ್ತೆ. ಆಮೇಲೆ ಎಂಟ್ರಿ ಫೀಸು ಫ್ರೀ ಇರುತ್ತೆ. ಈ ದೇವಸ್ಥಾನದ ವತಿಯಿಂದ ಯಾವುದೇ ರೀತಿಯ ಪ್ರಸಾದದ ವ್ಯವಸ್ಥೆ ಇರೋದಿಲ್ಲ. ಆಮೇಲೆ ಇಲ್ಲಿ ಕೆಳಗಡೆನೆ ದೇವಸ್ಥಾನದ ಕಮಿಟಿಯಿಂದ, ಅಂದರೆ ಈಗ ಹಿಂಗೆ ಲಡ್ಡು, ಈಗ ಬೇರೆ ದೇವಸ್ಥಾನಗಳಲ್ಲಿ ಲಡ್ಡು ಪ್ರಸಾದ ಎಲ್ಲ ಕೊಡ್ತಾರಲ್ಲ, ಆ ಥರ ಇಲ್ಲೂ ಕೆಲವು ಪ್ರಸಾದಗಳು ಕೊಡ್ತಾರೆ, ಅದಕ್ಕೂ ಫೀಸ್ ಇರುತ್ತೆ. ಅದ್ರದ್ದು ಆ ಪ್ರಸಾದದ ಅಮೌಂಟನ್ನ ಪೇ ಮಾಡಿ ಪ್ರಸಾದವನ್ನು ತಗೊಂಡು ಹೋಗ್ಬೋದು. ಫೋಟೋ ವೀಡಿಯೋಗ್ರಫಿ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇರೋದಿಲ್ಲ, ನೀವು ತಗೊಬೋದು. ಎಂಟ್ರೆನ್ಸು ನಾಗಮಂಟಪದಲ್ಲಿ ಮಾತ್ರ ರಿಸ್ಟ್ರಿಕ್ಷನ್ ಇದೆ, ಅಲ್ಲಿ ನೀವು ಯಾರು ಹತ್ರ ಹೋಗಿ ಫೋಟೋ ತಕ್ಕೊಳೋದು ಆ ಥರ ಮಾಡೋ ಹಾಗಿಲ್ಲ. ಇನ್ನು ಶಿವ ಸ್ಟ್ಯಾಚು ಹತ್ರ ಎಲ್ಲ ಏನು ರಿಸ್ಟ್ರಿಕ್ಷನ್ ಇರೋದಿಲ್ಲ, ನೀವು ಆರಾಮಾಗಿ ಫೋಟೋ ತಕ್ಕೊಂಡು ಹೋಗ್ಬೋದು. ಸೊ ಈ ಒಂದು ಆದಿಯೋಗಿ ಸ್ಟ್ಯಾಚುನ ಮಾಡಿರುವಂಥ ಒಂದು ಮೂಲ ಉದ್ದೇಶ ಏನಪ್ಪ ಅಂದರೆ, ಆದಿಯೋಗಿ ಶಿವ ಅಂದರೆ ಎಲ್ರಿಗೂ ಗೊತ್ತು, ಅವರು ತುಂಬ ಮೂಲ ದೇವರು. ಆದಿ ಮತ್ತು ಅಂತ್ಯ ಶಿವನಿಗೆ ಮಾತ್ರ ಗೊತ್ತಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಶಿವನ ಅಪ್ಪಣೆ ಇಲ್ಲದೆ ಒಂದು ಹುಲ್ಲು ಕೂಡ ಅಲ್ಲಾಡೋದಿಲ್ಲ ಅಂತ ನಮ್ಮ ಪುರಾಣ ಇತಿಹಾಸದಲ್ಲೆಲ್ಲ ಹೇಳ್ತಾರೆ. ನಾವು ಈಗಲೂ ಅದನ್ನು ಫಾಲೋ ಮಾಡ್ತಾನೆ ಬಂದಿದ್ದೀವಿ. ಸೊ ಇಲ್ಲಿ ಶಿವನ ಒಂದು ಸ್ಟ್ಯಾಚು ಮಾಡಿರೋದು ಮೂಲ ಉದ್ದೇಶನೇ ಅದು. ಅಂದರೆ ಇಲ್ಲಿಗೆ ಜನ ಯಾರೇ ಭಕ್ತಾದಿಗಳು ಬರೋದ್ರಿಂದ ಅವರ ಒಂದು ಕಾಯಿಲೆಗಳಾಗಿರ್ಬೋದು, ಕಷ್ಟ ಆಗಿರ್ಬೋದು, ಅಥವಾ ಅವರ ಒಂದು ಬಡತನ ಆಗಿರ್ಬೋದು, ಇವೆಲ್ಲ ನಿವಾರಣೆ ಆಗುತ್ತೆ. ಆಮೇಲೆ ಅವರ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲ ನೆಲೆಸುವಂತೆ ಈ ಶಿವ ಅವರಿಗೆ ಬ್ಲೆಸ್ಸಿಂಗ್ಸ್ ಮಾಡ್ತಾನೆ ಅನ್ನೋದು ಒಂದು ಮೂಲ ಉದ್ದೇಶ. ಸೊ ಅದು ಆ ಒಂದು ಥೀಮ್ನ ಇಟ್ಕೊಂಡು ಇಲ್ಲಿ ಶಿವ ಸ್ಟ್ಯಾಚುವನ್ನು ಮಾಡಿದ್ದಾರೆ. ಸೊ ಯಾರೆಲ್ಲ ಭಕ್ತಾದಿಗಳು ಈ ಒಂದು ಶಿವ ಸ್ಟ್ಯಾಚು ಹತ್ರ ಬರ್ತಾರೋ ಅವರು ತಮ್ಮ ಕಷ್ಟಗಳನ್ನು ಹೇಳ್ಕೊಳೋದ್ರಿಂದ ಈ ಶಿವ ಅವರ ಎಲ್ಲ ಒಂದು ಕಷ್ಟವನ್ನು ಅಥವಾ ದುಃಖವನ್ನು, ಅವರ ಒಂದು ಏನೇ ರೋಗ ರುಜಿನ ಇದ್ದರೂ, ಅವರ ಏನೇ ಒಂದು ಬಡತನ ಆಗಿರ್ಬೋದು, ಏನೇ ಒಂದು ಅವರ ಎಲ್ಲ ಸಮಸ್ತ ಕಷ್ಟ ನಿವಾರಣೆ ಮಾಡಿ ಅವರ ಒಂದು ಫ್ಯಾಮಿಲಿಯಲ್ಲಿ ಒಳಿತನ್ನು ಮಾಡುತ್ತಾರೆ ಅಂತ ಹೇಳಿ ಒಂದು ನಂಬಿಕೆ ಇದೆ. ಆ ಒಂದು ಥೀಮ್ನ ಇಟ್ಕೊಂಡು ಇಲ್ಲಿ ಆದಿಯೋಗಿನ ಸ್ಟ್ಯಾಚು ಮಾಡಿರೋದು. ನೀವು ನೋಡ್ತಿರ್ಬೋದು ಸ್ಟ್ಯಾಚು ಹಿಂಗೆ ಕೆಳಗಡೆ ಆಮೇಲೆ ಟಚ್ ಮಾಡೋಕ್ಕಾಗಲ್ಲ. ಟಚ್ ಮಾಡೋದಕ್ಕೆ ಏನಾಗುತ್ತೆ ಅಂದರೆ ಆ ಶಿವನ ಸ್ಟ್ಯಾಚು ಸುತ್ತಲೂ ಒಂಥರ ಬೇಲಿ ಥರ ಹಾಕಿದ್ದಾರೆ. ಆ ಬೇಲಿಲೂ ಒಂದು ಇನೋವೇಟಿವ್ ಐಡಿಯಾ ಥರ ಮಾಡಿದ್ದಾರೆ ಅವರು. ಎಲ್ಲ ಬೇಲಿಲಿ ಒಂದು ತ್ರಿಶೂಲದ ಥರ ಮಾರ್ಕ್ ಇರುತ್ತೆ. ಸೊ ನೀವು ಅದನ್ನು ಶಿವ ಸ್ಟ್ಯಾಚುನ ಟಚ್ ಮಾಡೋದಕ್ಕಾಗಲ್ಲ, ಜಸ್ಟು ನೀವು ದೂರದಿಂದ ನೋಡ್ಬೋದು. ಆಮೇಲೆ ನನ್ನ ಪ್ರಕಾರ ಯಾವುದೇ ಮೂರ್ತಿ, ದೇವರ ಮೂರ್ತಿನ ಟಚ್ ಮಾಡೋದು ಕೂಡ ತಪ್ಪು. ಏಕೆಂದರೆ ಒಂದೊಂದು ಪವಿತ್ರವಾದ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಪಾವಿತ್ರತೆಯಿಂದ ಒಂದು ದೇವರ ಮೂರ್ತಿಗಳನ್ನು ಮಾಡಿರ್ತಾರೆ. ಹಾಗೆ ಅದೇ ರೀತಿ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಸೊ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ದೂರದಿಂದನೇ ದೇವರಿಗೆ ಕೈ ಮುಗಿದು ನಮಸ್ಕಾರ ಮಾಡೋದು ನಮಗೂ ಒಳ್ಳೆಯದು. ಅದು ಒಂದು ಭಕ್ತಿಯ ಒಂದು ಶ್ರೇಷ್ಠತೆಯನ್ನು ತೋರಿಸುತ್ತೆ ಅಂತ ಹೇಳ್ತೀನಿ. ನಾನು ಕೂಡ ಹಾಗೆ ಮಾಡೋದು. ಯಾವುದೇ ದೇವಸ್ಥಾನ ಹೋದರೂ ಯಾವುದೇ ಮೂರ್ತಿಯನ್ನೇ ನಾನು ಮುಟ್ಟೋದಿಲ್ಲ, ಎಷ್ಟು ದೂರದಿಂದನೇ ನಮಸ್ಕಾರ ಮಾಡಿ ಬರ್ತೀನಿ. ಸೊ ಇದು ಈ ಆದಿಯೋಗಿ ಸ್ಟ್ಯಾಚುನ ವಿಡಿಯೋ. ನೀವು ಹೋದರೆ ಸುತ್ತಲೂ ಈಗ ವಿಡಿಯೋದಲ್ಲಿ ನೋಡ್ತೀರಿ ಎಷ್ಟು ಚೆನ್ನಾಗಿ ಗುಡ್ಡ ಬೆಟ್ಟ ಎಲ್ಲ ಕಾಣಿಸ್ತಿದೆ. ನೀವು ನಿಮ್ಮ ಫ್ಯಾಮಿಲಿ ಎಲ್ಲ ಹೋದರೆ ಚೆನ್ನಾಗುತ್ತೆ. ಬಟ್ ಇನ್ನೊಂದು ಏನು ಮೇಜರ್ ಅಪ್ಪ ಅಂದರೆ ಬಿಸಿಲಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಏಕೆಂದರೆ ಇಲ್ಲಿ ಎಲ್ಲಿ ನೋಡ್ತಿದ್ದೀರಾ ನೀವು, ಎಲ್ಲೂ ಮೇಲ್ಗಡೆ ರೂಫ್ ಅನ್ನೋದಿಲ್ಲ, ಇಲ್ಲಿ ಎಲ್ಲ ಓಪನ್ ಆಗಿದೆ ಇದು. ಸೊ ಓಪನ್ ಆಗಿರೋದ್ರಿಂದ ನೀವು ಬಿಸಿಲಲ್ಲೆಲ್ಲ ಔಟ್ಸೈಡ್ ಕೂತು ಅಂದರೆ ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು. ನಾನು ಹೋದಾಗ ಸ್ವಲ್ಪ ವೆದರು ಅಷ್ಟು ಬಿಸಿಲಾಗಿರಲಿಲ್ಲ, ಸೊ ಆರಾಮಾಗಿ ಕೂತ್ಕೊಂಡ್ವಿ. ಬಟ್ ಇಲ್ಲಿ ನೀವು ಎಂಟೈರು ಫ್ಲೋರೆಲ್ಲ ನಿಮಗೆ ಒಂಥರ ಇದು ಕಲ್ಲು ಹಾಕಿದ್ದಾರೆ. ಸೊ ಏನು ಕೆಸರು ಆ ಥರ ಏನು ಆಗೋದಿಲ್ಲ. ಬಟ್ ಪ್ರಾಬ್ಲಮ್ ಏನಪ್ಪ ಅಂದರೆ ವೆದರ್ ಕೂಲ್ ಇದ್ದರೆ ಚೆನ್ನಾಗುತ್ತೆ. ಸೊ ನೀವು ಇಲ್ಲೆಲ್ಲ ಎದುರುಗಡೆ ಕೂತ್ಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಅದೇ ಬಿಸಿಲಿತ್ತು ಅಂದರೆ ಕಲ್ಲು ಮೇಲೆ ಕೂತ್ಕೊಳಕ್ಕಾಗೋದಿಲ್ಲ, ಅದು ಸುಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಎಲ್ಲರೂ ಯೂಶ್ವಲಾಗಿ ಅರ್ಲಿ ಮಾರ್ನಿಂಗ್ ಇಲ್ಲ ಈವ್ನಿಂಗ್ ಜಾಸ್ತಿ ಜನ ಇಲ್ಲಿ ಪ್ರಿಫರ್ ಮಾಡ್ತಾರೆ. ಅರ್ಲಿ ಮಾರ್ನಿಂಗ್ ಹೋದ್ರೆ ಕೂಲ್ ವೆದರ್ ಇರುತ್ತೆ, ಅವಾಗ ನೋಡ್ಕೊಂಡು ಹೋಗ್ಬೋದು. ಈವ್ನಿಂಗ್ ಹೋದರೆ ನೈಟಾಗಿ ಲೇಸರ್ ಲೈಟು ಎಲ್ಲ ನೋಡ್ಕೊಂಡು ಹೋಗ್ಬೋದು. ಆಮೇಲೆ ಇದ್ರ ಕೆಳಗಡೆನೆ ಈ ಒಂದು ಈಶಾ ಫೌಂಡೇಶನ್ ಅವ್ರದ್ದು ಏನೇನು ಸ್ಕೀಮ್ಸ್ ಇದೆ ಅದೆಲ್ಲ ಮೆನ್ಷನ್ ಮಾಡಿದ್ದಾರೆ. ಸೊ ಅದೆಲ್ಲ ನೀವು ನೋಡಿಕೊಂಡು ಹೋಗ್ಬೋದು. ಇದು ಒಂದು ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರದ ವಿಡಿಯೋ ಆಗಿತ್ತು. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.